ನಮಸ್ತೆ, welcome to the Knowledge Kitchen with Paru. ನಾನು ನಿಮ್ಮ ಪಾರ್ವತಿ. ಇವತ್ತು ನಾವು ಈ ಬಾಳೆದಿಂಡಿನ ಬಗ್ಗೆ ತಿಳಿದುಕೊಳ್ಳೋಣ. ಈ ಬಾಳೆದಿಂಡು ಈ ಬಾಳೆದಿಂಡನ್ನು ನಾವು ವಾರಕ್ಕೆ ಎರಡು ಸತಿ ಸೇವಿಸ್ತಾ ಬಂದರೆ ನಮ್ಮ ದೇಹದಲ್ಲಿರೋ ಅನೇಕ ರೋಗಗಳಿಗೆ ನಾವು ಮನೆಮದ್ದನ್ನು ಕಂಡ್ಕೋಬಹುದು. ಇದರಲ್ಲಿ ತುಂಬ ನಾರಿನಾಂಶ ಇರೋದ್ರಿಂದ ಇದು ನಮಗೆ ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತೆ, ಜೊತೆಗೆ ನಮಗೆ ಗ್ಯಾಸ್ಟ್ರಿಕ್ ಕೂಡ ಬರೋದನ್ನು ಕಡಿಮೆ ಮಾಡುತ್ತೆ. ಇದು ನಮ್ಮ ಮೂತ್ರಪಿಂಡವನ್ನು ಶುದ್ಧೀಕರಿಸುತ್ತೆ, ಜೊತೆಗೆ ಕಿಡ್ನಿ ಸ್ಟೋನ್ಸನ್ನು ಕರಗಿಸೋ ಶಕ್ತಿ ಕೂಡ ಇದರಲ್ಲಿದೆ. ಸೊ ಇದೇ ರೀತಿ ಅಧಿಕ ರಕ್ತದೊತ್ತಡ, high B P, sugar, cholesterol ಈ ಥರ ತುಂಬ ರೋಗಗಳಿಗೆ ಮನೆಮದ್ದಾಗಿದೆ. ಬನ್ನಿ, ಇವತ್ತು ಇದರಿಂದ ನಾವು ಏನೇನಂತ ಮಾಡಬಹುದು ಅಂತ ನೋಡೋಣ. ಬನ್ನಿ, ಇವತ್ತು ಬಾಳೆದಿಂಡನ್ನು ಬಳಸ್ಕೊಂಡು ಬಾಳೆದಿಂಡಿನ ಸಲಾಡ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬಾಳೆದಿಂಡು, ಮಾವಿನಕಾಯಿ, carrot, ನಿಂಬೆ ರಸ, ಇದ್ರ ಜೊತೆಗೆ ನಿಮಗೆ ಬೇಕಾಗಿರೋ ತರಕಾರಿಗಳನ್ನು ಕೂಡ ಹಾಕೋಬಹುದು. ಈ ಬಾಳೆದಿಂಡಿನಲ್ಲಿ ಲೇಯರ್ಸ್ ಇರುತ್ತೆ. ಈ ಥರ ಒಂದು, ಎರಡು ಈ ಥರ ಲೇಯರ್ ಇರುತ್ತೆ. ಅದು ಎಲ್ಲ ಲೇಯರ್ ತೆಗೆದು ಈ ಮಧ್ಯಭಾಗ ಮಾತ್ರ ನಾವು ಯೂಸ್ ಮಾಡ್ಕೋಬೇಕು. ಈ ಥರ ಮಧ್ಯಭಾಗನ ಮಾತ್ರ ಯೂಸ್ ಮಾಡ್ಕೋಬೇಕು. ಇದರಲ್ಲಿ ನಾವು ಅರ್ಧ ಭಾಗನ ಮಾತ್ರ ಬಳಸ್ಕೊಳ್ಳೋಣ. ನೋಡಿ, ಬಾಳೆದಿಂಡನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಚಿಕ್ಕದಾಗಿ ಕಟ್ ಮಾಡ್ತಾ ಹೋಗಬೇಕು. ನೋಡಿ, ಈ ಥರ. ಬನ್ನಿ, ಮೊದಲಿಗೆ ಕಟ್ ಮಾಡಿಟ್ಕೊಂಡಿರುವಂಥ ಬಾಳೆದಿಂಡನ್ನು ಹಾಕೋಣ.
ಬಾಳೆದಿಂಡು ಸ್ವಲ್ಪ ನಾರ್ ನಾರಾಗೇ ಇರುತ್ತೆ, ಈ ಥರ ಎಲ್ಲ ಬರುತ್ತೆ ನೋಡಿ, ಈ ಥರ ನಾರ್ ನಾರ್ ಇರುತ್ತೆ. ಯಾವುದೂ ತೆಗಿಬೇಡಿ, ಅಲ್ಲೇ ಇರಲಿ. ಎಲ್ಲ ಪೌಷ್ಟಿಕಾಂಶ ಇರೋದ್ರಿಂದ ಅದನ್ನು ಯಾವುದು ತೆಗೆಯೋದು ಬೇಡ. ಮಾವಿನಕಾಯಿ ನಾನು ಕೆಲವೊಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಕೆಲವೊಂದನ್ನು ತುರಿದಿಟ್ಕೊಂಡಿದ್ದೀನಿ. ಹಾಗೆ ಗಜ್ರಿ ಕೂಡ, carrot ಕೂಡ ಕಟ್ ಮಾಡಿ ಸ್ವಲ್ಪ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ಇದೇ ಥರ ಮಾಡಿ ಟೇಸ್ಟ್ ಆಗಿರುತ್ತೆ. ನೆಕ್ಸ್ಟು ಕಟ್ ಮಾಡಿಟ್ಕೊಂಡಿರುವಂಥ ಮಾವಿನಕಾಯಿ, ಯಾವ ಥರ ಮಾವಿನಕಾಯಿ ಬೇಕಿದ್ರೂ ನೀವು ಬಳಸ್ಕೋಬಹುದು. ನಾನಿಲ್ಲಿ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಎಲ್ಲ ಪದಾರ್ಥಗಳನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡಿರೋ ಮಿಶ್ರಣಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆ ರಸ, ಜೊತೆಗೆ ಹುರಿದಿಟ್ಕೊಂಡಿರೋ ಶೇಂಗಾ ಬೀಜ ಅಂದರೆ ಶೇಂಗಾ ಕಾಳುಗಳನ್ನು ಹಾಕ್ಕೊಂಡು, ಜೊತೆಗೆ ಶೇವ್ ಕಾಳು, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಶೇವನ್ನು ಹಾಕ್ಕೊಂಡ್ರೆ ನಮಗೆ ರುಚಿಕರವಾದ ಬಾಳೆದಿಂಡಿನ ಸಲಾಡು ಸವಿಯಲು ಸಿದ್ಧ. ಬನ್ನಿ ಈ ಬಾಳೆದಿಂಡಿನ ಸಲಾಡ್ನೊಂದಿಗೆ ನಮ್ಮ ಹೆಲ್ದಿ ಡಯಟನ್ನು ಶುರು ಮಾಡೋಣ. ಈಗ ಬಾಳೆದಿಂಡಿನ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಬಾಳೆದಿಂಡಿನ ಜ್ಯೂಸ್ ಮಾಡೋಕ್ಕೆ ಕಟ್ ಮಾಡಿಟ್ಕೊಂಡಿರೋ ಬಾಳೆದಿಂಡು, ಗಜ್ರಿ, carrot, ಜೊತೆಗೆ ಮಾವಿನಕಾಯಿ. ಮಾವಿನಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ, ನಿಂಬೆಹಣ್ಣು, ಇದೆಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಮಿಕ್ಸರಲ್ಲಿ ಸಣ್ಣ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡ್ಮೇಲೆ ಅದನ್ನು ನಾವು ಸೋಸ್ಕೊಳ್ಳೋಣ, ಸ್ವಲ್ಪ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫಿಲ್ಟ್ರ್ ಚೆನ್ನಾಗಿ ಫಿಲ್ಟ್ರ್ ಮಾಡಿಕೊಂಡು ಏನು ಮಾಡೋಣ, ಅದನ್ನು ಬಾಳೆದಿಂಡಿನ ಪಲ್ಪು ಕೂಡ ನಮಗೆ ಅದ್ರೊಳಗಡೆ ಬರಬೇಕು. ಈ ಥರ ಚೆನ್ನಾಗಿ ಫಿಲ್ಟ್ರ್ ಮಾಡಿಕೊಂಡಾಗ ಲಾಸ್ಟಿಗೆ ಸ್ವಲ್ಪ ಪಲ್ಪ್ ಬರುತ್ತೆ. ಆ ಪಲ್ಪನ್ನು ಕೂಡ ನಾವು ಚೆನ್ನಾಗಿ ಈ ಥರ ಒತ್ತಿ ಒತ್ತಿ ಅದನ್ನು ಫಿಲ್ಟ್ರ್ ಮಾಡಿಕೊಂಡ್ರೆ ಬ್ಯಾಕ್ ಸೈಡು ನಮಗೆ ಕೆಲವೊಂದು ಪಲ್ಪ್ ಸಿಗುತ್ತೆ. ಆ ಪಲ್ಪು ಕೂಡ ತುಂಬ ಹೆಲ್ತಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಆ ಪಲ್ಪನ್ನು ಕೂಡ ತಗೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ನೋಡಿದ್ರೆ, ಈ ಥರ ನೋಡಿ, ಈ ಥರ ಮಾಡಿದ್ರೆ ನಮಗೆ ಬ್ಯಾಕ್ ಸೈಡಲ್ಲಿ, ಫಿಲ್ಟ್ರ್ ಬ್ಯಾಕ್ ಸೈಡಲ್ಲಿ ನಮಗೆ ಪಲ್ಪ್ ಬರುತ್ತೆ. ಆ ಪಲ್ಪನ್ನು ಕೂಡ ನಾವು ತಗೊಂಡು ಈ ಜ್ಯೂಸ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿರೋ ಜ್ಯೂಸ್ಗೆ ನಾವು ಸ್ವಲ್ಪ ನಿಂಬೆ ರಸ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆನ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ರುಚಿಕರವಾದ ಬಾಳೆದಿಂಡಿನ ಜ್ಯೂಸ್ ಸವಿಯಲು ಸಿದ್ಧವಾಗುತ್ತೆ. ನೋಡಿ, ಈ ಥರ ಈ ಥರ ಪಲ್ಪನ್ನೆಲ್ಲ ತಕ್ಕೋಬೇಕು. ಈ ಪಲ್ಪನ್ನೆಲ್ಲ ಚೆನ್ನಾಗಿ ತಕ್ಕೊಂಡ್ರೆ ನಮಗೆ ಬಾಳೆದಿಂಡಿನಲ್ಲಿರೋ ಅಂಶ, ನಾರಿನ ಅಂಶ ಎಲ್ಲ ಅದರೊಳಗೆ ನಮಗೆ ಬರುತ್ತೆ.
ಇವಾಗ ಜ್ಯೂಸು ರೆಡಿ ಆಯಿತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ನಿಂಬೆಹಣ್ಣನ್ನು ಹಾಕ್ಕೊಂಡ್ರೆ ನಮಗೆ ಬಾಳೆದಿಂಡಿನ ಜ್ಯೂಸು ಸವಿಯಲು ಸಿದ್ಧವಾಗುತ್ತೆ. ಈ ಜ್ಯೂಸನ್ನು ನಾವು ದಿನಾ ತಗೋತಾ ಬಂದರೆ ಕಿಡ್ನಿ ಸ್ಟೋನ್ಸ್ ಕೂಡ ನಮಗೆ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ನಿಮಗೆ ಬೇರೆ ಏನಾದರೂ ಕರಳಿನ ದೋಷ, ಕಿಡ್ನಿನಲ್ಲಿ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಅದು ಕೂಡ ನಮಗೆ ಕ್ಲಿಯರ್ ಆಗುತ್ತೆ. ಬನ್ನಿ, ಬಾಳೆ ದಿಂಡಿನ ಸಲಾಡ್ ಮತ್ತು ಬಾಳೆ ದಿಂಡಿನ ಜ್ಯೂಸ್ ಸವಿಯಲು ಸಿದ್ಧ. ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ವಿಡಿಯೋಗಳನ್ನು ಬರ್ತಾ ಇರುತ್ತೆ. Thank you.